अरे नहीं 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 नहीं, हम लोग, अरे हम लोग फौज है, हम लोग बैठो बैठो, हम लोग फौज है।
क्या बोले ना मुझे? हाँ।
ಪೆಹಲ್ಗಾಮ್ ಅಟ್ಯಾಕ್ ಆದಮೇಲೆ ಇಡೀ ದೇಶ ಪಾಕಿಸ್ತಾನದ ಮೇಲೆ ಸೇಡ್ ತೀರಿಸ್ಕೋಬೇಕು ಅಂತ ಕಾಯ್ತಾ ಇದೆ. ನಮ್ಮ ಭಾರತ ಸರ್ಕಾರ ಯಾವ ರೀತಿ ಸೇಡ್ ತೀರಿಸ್ಕೋಬೋದು? ಉರಿ ಅಟ್ಯಾಕ್ ಆದಮೇಲೆ ಸರ್ಜಿಕಲ್ ಸ್ಟ್ರೈಕ್ ಆಯಿತು, ಪುಲ್ವಾಮಾ ಅಟ್ಯಾಕ್ ಆದಮೇಲೆ ಬಾಲಾಕೋಟ್ ಏರ್ ಸ್ಟ್ರೈಕ್ ಆಯಿತು. ಇದಾದಮೇಲೆ ಯಾವುದೇ ರೀತಿ ಮೇಜರ್ ಅಟ್ಯಾಕ್ ಆಗ್ತಿಲ್ಲ ಭಾರತದ ಕಡೆಯಿಂದ ಪಾಕಿಸ್ತಾನದ ಮೇಲೆ. ಇರ್ಬೋದು, ಉಗ್ರರನ್ನ ಫಿನಿಶ್ ಮಾಡ್ತಾ ಇದ್ದಾರೆ, ಒಂದು ಒಬ್ಬೊಬ್ಬರನ್ನೇ ಎನ್ಕೌಂಟರ್ ಮಾಡ್ತಾ ಇದ್ದಾರೆ, ಅದು ಸ್ಮಾಲ್ ಸ್ಕೇಲ್ ಆಪರೇಷನ್ ಆಯಿತು. ಲಾರ್ಜ್ ಸ್ಕೇಲ್ ಅಟ್ಯಾಕ್ ಯಾವುದು ಆಗ್ತಿಲ್ಲ. ಹೋದ ವರ್ಷನೂ ಅಷ್ಟೇ ರಿಯಾಸಿ ಜಮ್ಮುವಿನಲ್ಲಿ ಹಿಂದೂ ಯಾತ್ರಿಕರ ಮೇಲೆ ಅಟ್ಯಾಕ್ ಆಯಿತು, ಹತ್ತು ಜನ ಸತ್ರು. ಅದರ ಮೇಲೆ ಇನ್ನ ರಿವೆಂಜ್ ಪೆಂಡಿಂಗ್ ಇದೆ. ಇವಾಗ ಪೆಹಲ್ಗಾಮ್ ಮೇಲೆ ಅಟ್ಯಾಕ್ ಆಗಿದೆ. ಇವಾಗ ಯಾವ ರೀತಿ ರಿವೆಂಜ್ ತಗೋಬೋದು ಅಂತ ಎಲ್ಲರೂ ಕಾಯ್ತಾ ಇದ್ದೀವಿ. ಸೊ ಇದನ್ನ ತಿಳ್ಕೊಳ್ಳೋಕ್ಕೂ ಮುಂಚೆ ಸದ್ಯದ ಪರಿಸ್ಥಿತಿಯಲ್ಲಿ ಭಾರತ ಸರ್ಕಾರ ಯಾವ ರೀತಿ ಸ್ಟೆಪ್ಸ್ ತಗೊಂತಾ ಇದೆ ಅಂತ ಒಂದು ಅಪ್ಡೇಟ್ಸ್ ಕೊಡ್ತೀನಿ. ಸದ್ಯದ ಅಪ್ಡೇಟ್ಸ್ ಹೈ ಲೆವೆಲ್ ಮೀಟಿಂಗ್ ಆಗಿದೆ. ಮೋದಿ, ಅಮಿತ್ ಶಾ, ರಾಜನಾಥ್ ಸಿಂಗ್, ಜೈಶಂಕರ್, ನಿರ್ಮಲಾ ಸೀತಾರಾಮನ್ ಮತ್ತೆ ಅಜಿತ್ ದೋವಲ್ ಇಷ್ಟು ಜನ ಅಟ್ಯಾಕ್ ನಂತರ ಪಾಕಿಸ್ತಾನದ ಮೇಲೆ ಯಾವ ರೀತಿ ಪ್ರತಿಕ್ರಿಯೆ ನೀಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಸೊ ಇದಾದ್ಮೇಲೆ ದಾಳಿ ಹೊಣೆ ಹೊತ್ತಿರೋದು the resistant front ಅಂತ ಲಷ್ಕರ್ ಇ ತೈಬಾ ಅಫಿಲಿಯೇಟ್ ಆಗಿರೋದು ಇದು ಆರ್ಗನೈಸೇಷನ್. ಮೂರು ಜನ ಉಗ್ರರನ್ನ ಸ್ಕೆಚ್ ಹಾಕಿದ್ದಾರೆ, ಆಸಿಫ್ ಅಫೂಜಿ, ಸುಲೈಮಾನ್ ಶಾ ಮತ್ತೆ ಅಬು ತಾಲಾಹಾ ಅಂತ. ಸೊ ಈ ಕೇಂದ್ರ ಸರ್ಕಾರ ಫಂಡಮೆಂಟಲ್ಸ್ ಇಂದ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಏನು ಎವಿಡೆನ್ಸ್ ಕಲೆಕ್ಟ್ ಮಾಡೋದು. ಸೊ ಜನರಲಿ ಇದೊಂದು ಬ್ಯಾಡ್ ಹ್ಯಾಬಿಟ್ ಇದೆ, ಏಕೆಂದರೆ ಜಿಯೋ ಪಾಲಿಟಿಕ್ಸ್ ಅಲ್ಲಿ ನೋಡಬೇಕಾದ್ರೆ ನಾವು ನಮ್ಮ ಕಂಟ್ರಿ ಪರ್ಸ್ಪೆಕ್ಟಿವ್ ಇಂದ ಮಾತ್ರ ನೋಡೋಕ್ಕಾಗಲ್ಲ, ಎಂಟೈರ್ ವರ್ಲ್ಡ್ ಪರ್ಸ್ಪೆಕ್ಟಿವ್ ಇಂದ ನೋಡಬೇಕಾಗುತ್ತೆ. ಸೊ ಇವಾಗ ನಾವು ಡೈರೆಕ್ಟ್ ಅಟ್ಯಾಕ್ ಮಾಡಿದ್ರೆ, ಅಂದ್ರೆ ಪಾಕಿಸ್ತಾನ ಮೇಲೆ ಡೈರೆಕ್ಟ್ ಅಟ್ಯಾಕ್ ಪಾಕಿಸ್ತಾನೇ ಮಾಡಿರೋದು, ಬಟ್ ಪಾಕಿಸ್ತಾನ ಮೇಲೆ ಡೈರೆಕ್ಟ್ ಅಟ್ಯಾಕ್ ಮಾಡಿದ್ರೆ ಈ ವರ್ಲ್ಡ್ ಆರ್ಗನೈಸೇಷನ್ ಅಂತೆ, ಹ್ಯೂಮನ್ ರೈಟ್ಸ್ ಅಂತೆ, ಇಂಟರ್ನ್ಯಾಷನಲ್ ಲೆವೆಲಲ್ಲೆಲ್ಲ ಸೂಟು ಬೂಟು ಹಾಕೊಂಡು ಕೂತಿರ್ತಾರಲ್ಲ, ಸೊ ಅವರೆಲ್ಲ ಕೇಳಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಏನು ಎವಿಡೆನ್ಸ್ ಏನು, ಎವಿಡೆನ್ಸ್ ಏನು, ಎವಿಡೆನ್ಸ್ ಏನು ಅಂತ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಪಕ್ಕ ಎವಿಡೆನ್ಸ್ ಇಟ್ಕೊಂಡು ಅಟ್ಯಾಕ್ ಮಾಡಬೇಕು ಅಂತ ಇದು ಫಸ್ಟ್ ಸ್ಟೆಪ್ ಮಾಡ್ತಾ ಇರೋದು. ಸೊ ಎವಿಡೆನ್ಸ್ ಕಲೆಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಫಸ್ಟ್ ಸ್ಟೆಪ್ ತಗೊತಾ ಇರೋದು ಈ ಲೋಕಲ್ಸ್ ಯಾರು ಹೆಲ್ಪ್ ಮಾಡಿದ್ದಾರೆ ಈ ಉಗ್ರರನ್ನು, ಆ ಲೋಕಲ್ ನೆಟ್ವರ್ಕ್ಸ್ನ ಕಟ್ ಮಾಡೋಕ್ಕೆ, ಆ ಲೋಕಲ್ ನೆಟ್ವರ್ಕ್ಸ್ ಯಾರು ಮಾಡಿರೋದು ಅಂತ ಐಡೆಂಟಿಫೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನೀವು ಈ ಮೌಂಟೇನ್ ರೀಜನ್ ನೋಡ್ತಾ ಇದ್ದಾರೆ, ಈ ಪರ್ಟಿಕ್ಯುಲರ್ ಮ್ಯಾಪ್ಸ್ ನೋಡ್ತಾ ಇದ್ದಾರೆ. ಈ ಮ್ಯಾಪ್ಸ್ ನೋಡ್ತಾ ಇರುವಾಗ ರೋಡ್ ವೇ ಮೂಲಕ ಹೋಗಿಲ್ಲ, ಆ ಪೆಹಲ್ಗಾಮ್ಗೆ ರೀಚ್ ಆಗ್ಬೇಕಂದ್ರೆ ಮೌಂಟೇನ್ ರೇಂಜ್ ಮೂಲಕನೇ ರೀಚ್ ಆಗಿರೋದು. ಸೊ ಲೋಕಲ್ ಹೆಲ್ಪ್ ಇಲ್ದಿರಾ ಇಲ್ಲಿ ರೀಚ್ ಆಗಕ್ಕೆ ಚಾನ್ಸೇ ಇಲ್ಲ. ಅದು A K forty seven gun ತಗೊಂಡು ರೀಚ್ ಆಗಕ್ಕೆ ಚಾನ್ಸೇ ಇಲ್ಲ. ಸೊ ಲೋಕಲ್ ಅವರು ಹೆಲ್ಪ್ ಮಾಡಿದ್ದಾರೆ. ಸೊ ಅದಕ್ಕೆ C R P F, Jammu and Kashmir police, paramilitary force ಇವರೆಲ್ಲ ಸೇರಿ ಇನ್ನೂರ ನಲ್ವತ್ತು ಜನನ ಅರೆಸ್ಟ್ ಮಾಡಿದ್ದಾರೆ. ಇದು ಫಸ್ಟ್ ಸ್ಟೆಪ್ ಆಗ್ತಾ ಇರೋದು, ಇನ್ನ ಫಸ್ಟ್ ಸ್ಟೆಪ್ ಆಗ್ತಾ ಇದೆ. ಇದಕ್ಕೆ ಕೌಂಟರ್ ಅಟ್ಯಾಕು ಆಗ್ತಾ ಇದೆ. ಸೊ ಟೆರರಿಸ್ಟ್ನ ಐಡೆಂಟಿಫೈ ಮಾಡ್ತಾ ಇದ್ದಾರೆ. ಆಗಲೇ ಆಗಲೇ ಒಂದು ಕಾಡಿನ ಪ್ರದೇಶದಲ್ಲಿ ಆಪರೇಷನ್ ಸ್ಟಾರ್ಟ್ ಆಗಿದೆ ಅಂತಲೂ ಅಪ್ಡೇಟ್ಸ್ ಬಂದಿದೆ. ಇದು ಫಸ್ಟ್ ಸ್ಟೆಪ್. ಅದಾದಮೇಲೆ ಸೆಕೆಂಡ್ ಸ್ಟೆಪ್ ಏನು ಮಾಡ್ತಾ ಇದ್ದಾರೆ, ಈ ಆ್ಯಕ್ಚುಲ್ ಸ್ಕೆಚ್ ಹಾಕಿರೋರನ್ನ ಜೀವಂತವಾಗಿ ಹಿಡಿಬೇಕು ಅಥವಾ ಸಾಯಿಸಬೇಕು. ಸಾಯಿಸ್ಬಿಟ್ಟು ಅವರಿಂದ ಎವಿಡೆನ್ಸ್ ಕಲೆಕ್ಟ್ ಮಾಡಬೇಕು. ಸೊ ಈ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡಿದಾದ್ಮೇಲೆ ನೆಕ್ಸ್ಟ್ ಅಟ್ಯಾಕ್ ಆಗಬೇಕು. ಈ ಅಟ್ಯಾಕ್ ಆಗಿದ ತಕ್ಷಣ ಗೌರ್ಮೆಂಟ್ ಏನು ಅಂದ್ಬಿಡ್ತಾರೆ, ಯಾರ್ಯಾರು ಸತ್ತಿದಾರೋ ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ ಈ ಟೆರರಿಸ್ಟ್ ಎಲ್ಲ ಸತ್ತಿದಾದ್ಮೇಲೆ ಅಂತ ಹೇಳ್ಬಿಟ್ಟು ಕೈ ತೊಳ್ಕೊಂತಾರೆ. ಈ ಸರಿ ಆ ಥರ ಮಾಡಬಾರ್ದು. ಯಾಕೆಂದ್ರೆ ಈ ಸರಿ ಆ ಥರ ಮಾಡಿದ್ರೆ ನೆಕ್ಸ್ಟ್ ಇಯರ್ ಇನ್ನೊಂದು ಅಟ್ಯಾಕ್ ಆಗುತ್ತೆ, ಅದ್ರ ನೆಕ್ಸ್ಟ್ ಇಯರ್ ಇನ್ನೊಂದು ಅಟ್ಯಾಕ್ ಆಗುತ್ತೆ. ಸೊ ಇದಾದ್ಮೇಲೆ ಯಾವ ರೀತಿ ಅಟ್ಯಾಕ್ ಮಾಡ್ಬೋದು, ಭಾರತ ಯಾವ ರೀತಿ ಅಟ್ಯಾಕ್ ಮಾಡ್ಬೋದು, ಇಲ್ಲಿ ಮೂರು ಪಾಯಿಂಟ್ ಕನ್ಸಿಡರ್ ಮಾಡಬೇಕಾಗುತ್ತೆ. ಒಂದು ಡಿಪ್ಲೊಮ್ಯಾಟಿಕ್ ರೀತಿ ಅಟ್ಯಾಕ್ ಮಾಡ್ಬೋದು, ಇನ್ನೊಂದು ಮಿಲಿಟರಿ ರೀತಿ ಅಟ್ಯಾಕ್ ಮಾಡ್ಬೋದು, ಇನ್ನೊಂದು ಸ್ಟ್ರಾಟಜಿಕಲಿ ಅಟ್ಯಾಕ್ ಮಾಡ್ಬೋದು. ಸೊ ಈ ಮೂರು ಪಾಯಿಂಟ್ ಮಧ್ಯ ಒಂದು ಬಿಗ್ ಡಿಸಿಷನ್ ತಗೋಬೇಕು, ಒಂದು ಔಟ್ ಆಫ್ ಬಾಕ್ಸ್ ಥಿಂಕಿಂಗ್ ಆಗಬೇಕು. ಯಾಕೆಂದ್ರೆ ಏರ್ ಸ್ಟ್ರೈಕ್ ಆಗಿದೆ, ಸರ್ಜಿಕಲ್ ಸ್ಟ್ರೈಕ್ ಆಗಿದೆ, ಅಂದರೆ ಭೂಮಿ ಮೂಲಕನೂ ಆಗಿದೆ, ಗಾಳಿ ಮೂಲಕನೂ ಆಗಿದೆ. ಸೊ ಇವಾಗ ಪಾಕಿಸ್ತಾನ್ ಹೈ ಅಲರ್ಟಲ್ಲಿದೆ, ಎಲ್ಲ ಕಡೆ ಸೋಲ್ಜರ್ಸ್ನ ಡಿಪ್ಲಾಯ್ ಮಾಡಿದ್ದಾರೆ, ಏರ್ ಫೋರ್ಸ್ನ ಡಿಪ್ಲಾಯ್ ಮಾಡಿದ್ದಾರೆ. ನಾವು ಇವಾಗ ಅಟ್ಯಾಕ್ ಮಾಡಿದ್ರೆ that will be a full fledged war. So ಆ ವಾರ್ ಅಟ್ಯಾಕ್ ಮಾಡಿದ್ರು ಒಂದು ಕನ್ಸಿಡರ್ ಮಾಡ್ಬೋದು, ಪಾಕಿಸ್ತಾನ್ ಎಷ್ಟು ದಿನ ಆ ವಾರ್ನ ರೆಸಿಸ್ಟ್ ಮಾಡ್ಬೋದು, ಜಾಸ್ತಿ ದಿನ ರೆಸಿಸ್ಟ್ ಮಾಡೋಕ್ಕಾಗಲ್ಲ. ಎರಡೆರಡು ಕನ್ಸರ್ನ್ ಇರೋದು, ಒಂದು ನ್ಯೂಕ್ಲಿಯರ್ ವೆಪನ್ ಇದೆ ಪಾಕಿಸ್ತಾನಲ್ಲಿ. ಆ ಪಾಕಿಸ್ತಾನ ಹೆಂಗೂ ಬರ್ಬಾದಾಗೋಗಿದೆ, ಅವ್ರೇನಾರ ನ್ಯೂಕ್ಲಿಯರ್ ಅಟ್ಯಾಕ್ ಹಾಕಿ ನಾವು ಏನಾರ ನ್ಯೂಕ್ಲಿಯರ್ ಮಾಡಿದ್ರೆ ಅದು ಹೆವಿ ಲಾಸ್ಟ್ ಸ್ಟೆಪ್ ಆಗೋದು. ಅದು ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ ಚಾನ್ಸ್ ಇಲ್ಲ. So as a result direct attack ಮಾಡ್ತಿಲ್ಲ. ಎರಡನೇ ಮೇಜರ್ ಕನ್ಸರ್ನ್ ಇರೋದು ಚೈನಾ. ಚೈನಾ ಕೂಡ ಹೆಲ್ಪ್ ಮಾಡುತ್ತೆ, ಚೈನಾನು ಈ ಪರ್ಟಿಕ್ಯುಲರ್ ಪರಿಸ್ಥಿತಿಗೆ ಕಾಯ್ತಾ ಇದೆ. ಸೊ ಇನ್ನೊಂದು ವೀಕ್ನೆಸ್ ಇರೋದು ಬಲೂಚಿಸ್ತಾನ್ ನಿಧಾನವಾಗಿ ಪಾಕಿಸ್ತಾನಿಂದ ದೂರ ಆಗ್ತಾ ಇದೆ. ಒನ್ಸ್ ಏನಾರ ಇಂಡಿಯಾ ಡೈರೆಕ್ಟ್ ಆಗಿ ಮಿಲಿಟರಿ ಅಟ್ಯಾಕ್ ಮಾಡಿದ್ರೆ ಪಾಕಿಸ್ತಾನ ಎಲ್ಲ ಒಂದಾಗ್ಬಿಡುತ್ತೆ ಅಂತ ಒಂದು ಥಾಟ್ ಇದೆ. ಸೊ ಡಿಪ್ಲೊಮ್ಯಾಟಿಕ್ ರೀತಿಯಲ್ಲಿ ಆಗಲೇ ಪಾಕಿಸ್ತಾನ್ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಪಾಕಿಸ್ತಾನ್ ಬರ್ಬಾದ್ ಆಗ್ತಾ ಇದೆ. ಸೊ ಇದು ಕೊನೆ ಹಂತ, ಇದು ಡೆಸ್ಪ್ರೇಷನ್ ಅಲ್ಲಿ ಮಾಡಿರೋದು. ಸೊ ಡಿಪ್ಲೊಮ್ಯಾಟಿಕ್ ಲೇಟ್ ಆಗ್ಬೋದು, ಆದರೆ ಎಫೆಕ್ಟಿವ್ ಇರುತ್ತೆ. ಪಾಕಿಸ್ತಾನ ನಾಲ್ಕು ಭಾಗ ಮಾಡಿ ನಂತರ ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ಗೆ ಕೈ ಹಾಕಬೇಕು. ಆದರೆ ಇದರಲ್ಲೊಂದು ಡಿಸ್ಅಡ್ವಾಂಟೇಜ್ ಇದೆ, ಇದು ಲೇಟ್ ಆಗೋದ್ರಿಂದ ಎಷ್ಟು ಜನ ಪ್ರಾಣ ಕಳ್ಕೊತಾರೋ ಏನೋ ಗೊತ್ತಿಲ್ಲ. ಸೊ ಅದಕ್ಕೆ ಒಂದು ದೊಡ್ಡ ಸ್ಟ್ರೈಕ್ ಆಗಬೇಕು, ಒಂದು ದೊಡ್ಡ ಎಕ್ಸ್ಟರ್ನಲ್ ಸ್ಟ್ರೈಕ್ ಆಗಬೇಕು, ಆಮೇಲೆ ಇಂಟರ್ನಲ್ ಸ್ಟ್ರೈಕು ಆಗಬೇಕು. ಎಷ್ಟೊಂದು ಜನ ದೇಶದೊಳಗೆ ಗನ್ ಇಟ್ಕೊಂಡು ಇದ್ದಾರೆ, ಗನ್ ಇಲ್ದೇನೂ ಇದ್ದಾರೆ. ಎಷ್ಟೊಂದು ಜನ ದೇಶದ ವಿರುದ್ಧ ಮಾತಾಡ್ತಾರೆ, ನಮ್ಮ ಅನ್ನ ತಿಂದು, ನಮ್ಮ ನೀರು ಕುಡಿದು, ನಮ್ಮ ಗಾಳಿ ಉಸಿರಾಡಿ ನಮ್ಮ ದೇಶದ ವಿರುದ್ಧನೇ ಮಾತಾಡ್ತಾರೆ. ಇಂಥವ್ರ ಮೇಲೂ ಫೈನಾನ್ಷಿಯಲ್ ಸ್ಟ್ರೈಕ್ ಆಗಬೇಕು. ಸೊ ಅವ್ರಿಗೆ ಫೈನಾನ್ಷಿಯಲ್ ರೀತಿ ಅರ್ಥ ಆಗೋ ಥರ ಮಾಡಬೇಕು. ಇವಾಗ ಕಾಶ್ಮೀರ್ ಅಟ್ಯಾಕ್ ಆಗಿದೆ, ಟೂರಿಸಮ್ ಎಫೆಕ್ಟ್ ಆಗುತ್ತಲ್ಲ, ಅಲ್ಲಿನ ಲೋಕಲೈಟ್ಸ್ಗೆ ಇವಾಗ ಅರ್ಥ ಆಗುತ್ತೆ ಟೂರಿಸಮ್ ಇಲ್ಲದೆ ಇದ್ದರೆ ಯಾವ ರೀತಿ ಆಗುತ್ತೆ, ನಮ್ಮ ಜೀವನ ಯಾವ ರೀತಿ ಆಗುತ್ತೆ ಅಂತ ಅವರಿಗೆ ಅರ್ಥ ಆಗುತ್ತೆ. ಸೊ ಎಕ್ಸ್ಟರ್ನಲ್ ಸ್ಟ್ರೈಕು ಆಗಬೇಕು, ಇಂಟರ್ನಲ್ ಸ್ಟ್ರೈಕು ಆಗಬೇಕು. ಹಾಗೆ ನಮ್ಮ ರಾಜಕೀಯದವ್ರಿಗೆ ಗಟ್ಸ್ ಬರಬೇಕು ಈ ರೀತಿ ಡಿಸಿಷನ್ಸ್ ತಗೊಳಕ್ಕೆ. ಗೊತ್ತಿಲ್ಲ ಇದೆಲ್ಲ ಆಗುತ್ತೋ ಇಲ್ವೋ ಅಂತ, ಕಾದ್ ನೋಡೋಣ. ನಿಮಗೇನು ಅನಿಸುತ್ತೆ, ನಮ್ಮ ಭಾರತ ಯಾವ ರೀತಿ ಪ್ರತಿಕ್ರಿಯೆ ಕೊಡಬೇಕು? ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಲ ಮುಂದಿನ ವಿಡಿಯೋಲಿ ಸಿಗೋಣ. ಅಲ್ಲಿ ತನಕ tata, take care, bye, see you.